ನಾವು ದೀಪ ಬೆಳಗಿಸ್ತು ಅಷ್ಟೇ, ಆದರೆ ದೀಪದ ಹಿಂದೆ ಬತ್ತಿ ಇತ್ತು, ಎಣ್ಣೆ ಇತ್ತು. ಆ ಎಣ್ಣೆ ಯಾರಿಗೂ ಕಾಣ್ತಾ ಇಲ್ಲ, ಅದು ಉರಿತಾ ಇರ್ತದೆ ಬಿಸಿಲಿ. ಹಂಗೆ ನೀವೆಲ್ಲ ನಮ್ಮ ವಿದ್ಯುತ್ ಶಕ್ತಿ ಇಲಾಖೆಯ ನೌಕರರು ಬಹಳ ಶ್ರಮದಿಂದ ಬದುಕಿ ಇಡೀ ಸಮಾಜಕ್ಕೆ ಬೆಳಕನ್ನ ಕೊಡ್ತಾ ಇದ್ದೀರಿ. ನಾನು ಬಂದಾಗಿಂದ, ಮುಖ್ಯಮಂತ್ರಿ ಬಂದಾಗಿಂದ ತಾವು ಬಹಳ ವಿಶ್ವಾಸ, ಪ್ರೀತಿ ವ್ಯಕ್ತಪಡಿಸ್ತಾ ಇದ್ದೀರಿ. ನನಗೆ ಅರಿವಿದೆ, ಪ್ರೀತಿ ಮರದಲ್ಲಿ ಸಿಗುವುದಿಲ್ಲ ಅಲ್ಲಿ, ಆದರೆ ಮಾರುಕಟ್ಟೆಯಲ್ಲೂ ಕೂಡ ಸಿಗುವುದಿಲ್ಲ, ಜನರ ಹೃದಯದಲ್ಲಿ ಸಿಗ್ತದೆ ಅಂತೇಳಿ. ಹಾಗೆ ನಾವು ನಿಮಗೋಸ್ಕರ ಮಾಡಿದಂಥ ಶ್ರಮ, ಸೇವೆ, ತೀರ್ಮಾನ ಇವೆಲ್ಲ ಕೂಡ ತಾವೆಲ್ಲ ಸ್ಮರಿಸ್ಕೊಂಡು ನಮ್ಮ ಮೇಲೆ ಅಪಾರವಾದಂತಹ ವಿಶ್ವಾಸವನ್ನು ಇಟ್ಟಿದ್ದೀರಿ. ಅದಕ್ಕೆ ನಿಮ್ಮೆಲ್ಲರೂ ಕೂಡ ನಮ್ಮ ಸರ್ಕಾರದ ಪರವಾಗಿ 1 ಕೋಟಿ ನಮಸ್ಕಾರಗಳನ್ನು ಅರ್ಪಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನಾನು ಇಲಾಖೆಯ ಮಂತ್ರಿಯಾಗಿ 4.5 ವರ್ಷಗಳ ಕಾಲ ಹಿಂದೆ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಕೆಲಸ ಮಾಡಿದ್ದೇನೆ. ನಾನು ಇಲಾಖೆ ತೆಗೆದುಕೊಂಡಾಗ ಬಹಳ ಜನ ಯಾಕೆ ಇಲಾಖೆ ತೆಗೆದುಕೊಂಡಿದೆ, ಎಲ್ಲ ಫೇಲ್ಯೂರ್ ಆದ್ರು ಅಂತ ಹೇಳಿ ನನ್ಗೆ ಹೇಳಿದ್ರು. ನಾನು ಅದಕ್ಕೆ ಕೇಳಿದೆ, ಎಲ್ಲಿ ಶ್ರಮ ಇದೆಯೋ ಅಲ್ಲಿ ಫಲ ಇದೆ, ಎಲ್ಲಿ ಮನಸ್ಸಿದೆಯೋ ಅಲ್ಲಿ ಮಾರ್ಗ ಇದೆ. ಕಷ್ಟದ ಜವಾಬ್ದಾರಿಯನ್ನೇ ತೆಗೆದುಕೊಂಡು ಸರಿಪಡಿಸೋದೇ ಒಬ್ಬ ನಾಯಕ, ಇಲ್ಲ ಅಂದ್ರೆ ಅವನು ಉತ್ತಮವಾದಂಥ ಆಡಳಿತಗಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ನಾನು ಬಂದಾಗ ಸುಮಾರು 11,000ಕ್ಕೂ ಮೆಗಾವ್ಯಾಟ್ ಇತ್ತು. ನಾನು ಬಿಟ್ಟು ಹೋದಾಗ 23,000 ಮೆಗಾವ್ಯಾಟ್ ವಿದ್ಯುತ್ ಶಕ್ತಿಯನ್ನ ಸ್ಥಾಪನೆ ಮಾಡಿ ಇವತ್ತೇನು ನೀವು ಇಲ್ಲಿದ್ದೀರಿ, 24,000 ನೌಕರಿಗೆ ಒಬ್ರು ಕೂಡ 1 ರೂಪಾಯಿ ಲಂಚ ಕೊಡದೆ, ಯಾರಿಗೂ ಸಲಾಮ್ ಹೊಡಿದೆ, ಪಾರದರ್ಶಕವಾಗಿ ವಿಡಿಯೋ ಇಟ್ಟು ರೆಕಾರ್ಡ್ ಮಾಡಿ, ಹಿಂದೆ ಎಲ್ಲ ಚೀಟಿಲಿ ಬರೀತಾ ಇದ್ರು. ಒಂದೊಂದು ಸಣ್ಣ ನೌಕರಿಗೆ ಕೂಡ 3 ಲಕ್ಷ, 5 ಲಕ್ಷ, 10 ಲಕ್ಷ, 20 ಲಕ್ಷ ಹಿಂದೆ ವಿದ್ಯುತ್ ಶಕ್ತಿ ಮಂತ್ರಿಗಳು ವಸೂಲು ಮಾಡ್ತಾ ಇದ್ರು. ಅದನ್ನ ತಪ್ಪಿಸಿ ನಿಮ್ಮೆಲ್ಲರ ಮನೆ ಬಾಗಿಲಿಗೆ ನೌಕರನ್ನ ಕೊಟ್ಟು ನಿಮ್ಮ ಬದುಕಿಗೆ ಆಯ್ತಿರೋ DK ಇಲ್ಲ, ಎಲೆಕ್ಷನ್ ಅಲ್ಲಿ ತಿರ್ಗಾ ಇನ್ನೊಂದ್ಸತಿ ತಂದು ಕುಂಡ್ರಿಸಿದ ಮೇಲೆ ಏನೇ ಆಯ್ತು ಮಾಡಂತ ಒಂದು ಸಮಾಧಾನ ಇವತ್ತು ನನಗಿದೆ. ಒಂದು, ನೀವೆಲ್ಲ ನೌಕರ ಸಂಘದವರು ಇಂದಿರಾ ಗಾಂಧಿಯವ್ರನ್ನ ಸ್ಮರಿಸ್ಕೊಳ್ಬೇಕು. ಆವತ್ತಿನ ಕಾಲದಲ್ಲಿ ಇಂದಿರಾ ಗಾಂಧಿಯವರು ನಿಮ್ಮ ಏನು ಇಲಾಖೆಗೆ ಒಂದು ಹೊಸ ರೂಪ ಕೊಟ್ಟಾಗ ಒಂದು ಮಾರ್ಗದರ್ಶನ ಕೊಟ್ಟರು. ಏನಂತ, ಈ ನೌಕರರ ಸಂಘದ ಪದಾಧಿಕಾರಿಗಳು, ಪ್ರತಿನಿಧಿಗಳು ಮತ್ತು ಇಂಜಿನಿಯರ್ ಪ್ರತಿನಿಧಿಗಳು ಇಬ್ಬರು ಕೂಡ ಮ್ಯಾನೇಜ್ಮೆಂಟ್ ಬೋರ್ಡ್ ಅಲ್ಲಿ ಇರಬೇಕು ಅಂತೇಳಿ ಅವತ್ತಿನ ಕಾಲದಲ್ಲಿ ತೀರ್ಮಾನವನ್ನು ಮಾಡಿದ್ರು. ಇವತ್ತು ಬಲರಾಮ್ ಅವರು, ಶಿವಣ್ಣವರು ಇಬ್ಬರು ಕೂಡ ಮಂತ್ರಿಗಳೇ ಮಂತ್ರಿ ಆಗಿರ್ಬೋದು, ಮುಖ್ಯಮಂತ್ರಿಗಳೇ ಮಂತ್ರಿ ಆಗಿರ್ಬೋದು, ಅವರ ಜೊತೆಯಲ್ಲಿ ಕೂತ್ಕೊಂಡು ನಿಮ್ಮ ಭವಿಷ್ಯವನ್ನ ತೀರ್ಮಾನ ಆಗ್ಲಿಕ್ಕೆ, ಭಾಗಿಯಾಗ್ಲಿಕ್ಕೆ ಅವತ್ತು ಇಂದಿರಾ ಗಾಂಧಿಯವರು ಅವಕಾಶವನ್ನು ಮಾಡಿಕೊಟ್ರು. ಇಂಥ ಅನೇಕ ತೀರ್ಮಾನಗಳು ಯಾರು ಮಾಡಿದ್ರು ಅನ್ನೋದ್ರೆ ನೀವು ಇವತ್ತು ಸ್ಮರಿಸ್ಕೊಳ್ಬೇಕು. ನಾನು ಮಂತ್ರಿ ಆಗಿದ್ದೆ, ಪೇ ಸ್ಕೇಲ್ ವಿಚಾರ ಬಂತು, ಬೇಕಾದಷ್ಟು ಚರ್ಚೆ ನಡೀತು. 7 ವರ್ಷಕ್ಕೆ ಒಂದ್ಸತಿ ತೀರ್ಮಾನ ಮಾಡ್ತಿದ್ರು, 5 ವರ್ಷಕ್ಕೆ ಇಳಿಸಿ ಒಂದೇ ಬಾರಿ 26% ಜಂಪ್ ಮಾಡುವಂತ ಇತಿಹಾಸ ಕಾಂಗ್ರೆಸ್ ಸರ್ಕಾರಕ್ಕೆ ಇವತ್ತು ನಿಂತ್ಕೊಳ್ತು. ಏನ್ರಿ ಬಲರಾಮ್, ನಿಜನ ಸುಳ್ಳು? ಒಪ್ಕೊಳ್ತಿರ್ತಾನೆ, ಒಪ್ಕೊಳ್ತಾ ಇದ್ದಾರೆ. ಸೊ ಹಂಗೆ ಬಲಿಷ್ಠವಾದಂತ ತೀರ್ಮಾನ. ಆಗ ಕೇಂದ್ರ ಸರ್ಕಾರ ಹೊಸದಾಗಿ ಬಿಜೆಪಿ ಗೌರ್ಮೆಂಟ್ ಡೆಲ್ಲಿ ಬಂದಿತ್ತು. ಏನ್ ನನ್ನ ಮೇಲೆ ಒತ್ತಡ, ಮುಂಬೈಲಿ ಪ್ರೈವೇಟೈಸೇಷನ್ ಮಾಡಿದ್ದಾರೆ, ದೆಹಲಿಲಿ ಪ್ರೈವೇಟೈಸೇಷನ್ ಮಾಡಿದ್ದಾರೆ, ಈ ಎಸ್ಕಾಂಗಳನ್ನ ಪ್ರೈವೇಟೈಸ್ ಮಾಡಬೇಕು ಅಂತೇಳಿ ನನ್ನ ಮೇಲೆ ಒತ್ತಡ. ನಾನು ಹೇಳಿದೆ, ಕರ್ನಾಟಕದಲ್ಲಿ DK Shivakumar ಇರೋವರೆಗೂ, ಸಿದ್ದರಾಮಯ್ಯ ಇರೋವರೆಗೂ ನಮ್ಮ ನೌಕರರು, ನಮ್ಮ ಇಂಜಿನಿಯರು, ನಮ್ಮ ಮ್ಯಾನೇಜ್ಮೆಂಟು ಬಹಳ ಶಕ್ತಿಶಾಲಿಯಾಗಿದ್ದಾರೆ, ನಡ್ಸ್ಕೊಂಡು ಹೋಗ್ತಾರೆ. ನಾನು ಯಾವ ಕಾರಣಕ್ಕೂ ನಾನು ಇರೋವರೆಗೂ ಪ್ರೈವೇಟೈಸೇಷನ್ ಬಿಡೋದಿಲ್ಲ ಅಂತ ತೀರ್ಮಾನವನ್ನು ಮಾಡಿ ಇವತ್ತು ನಡೆಸ್ತಾ ಇದ್ದೀರಿ. 19ರಿಂದ 20% ಟ್ರಾನ್ಸ್ಮಿಷನ್ ಲಾಸ್ ಇತ್ತು. ಇವತ್ತು 10% ಬಂದು ಉಳ್ಕೊಂಡಿದೆ. ಬೇರೆ ಟ್ರಾನ್ಸ್ಮಿಷನ್ ಲಾಸು 3% ಬಂದು ಉಳ್ಕೊಂಡಿದೆ. ಇದು ದೇಶಕ್ಕೆ ಮಾದರಿ. ಇವತ್ತು ಕೂಡ ಕೆಲವು ರಾಜ್ಯಗಳಲ್ಲಿ 17-18% ಇವತ್ತು ಕೂಡ ಟ್ರಾನ್ಸ್ಮಿಷನ್ ಲಾಸ್ ಇದೆ. ಆದರೆ ತಮ್ಮೆಲ್ಲರ ಶ್ರಮ ಇವತ್ತು ವಿದ್ಯುತ್ ಶಕ್ತಿ ಇಷ್ಟು ಶಕ್ತಿಶಾಲಿಯಾಗಿ ಬೆಳೀಲಿಕ್ಕೆ ಇವತ್ತು ಅವಕಾಶ ಇದೆ. ನಾನು ಈ ಸಂದರ್ಭದಲ್ಲಿ ತಮ್ಗೆ ಹೇಳೋದಿಷ್ಟೇ, ಮಾನ್ಯ ಶ್ರೀ ಜಾರ್ಜ್ ಅವರು ಈ ಇಲಾಖೆಯ ಜವಾಬ್ದಾರಿನ ತೆಗೆದುಕೊಂಡು ಬಹಳ ಪಾರದರ್ಶಕವಾಗಿ ಇವತ್ತು ಉತ್ತಮವಾಗಿ ನಮ್ಮ ಇಲಾಖೆಯಲ್ಲಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ನಾವು ಹಿಂದೆ ವಿದ್ಯುತ್ ಶಕ್ತಿಯಲ್ಲೂ ಕೂಡ ಅನೇಕ ಕ್ರಾಂತಿಕಾರಿ ಬದಲಾವಣೆಗಳನ್ನ ಹಿಂದೆ ತೆಗೆದುಕೊಂಡು, ನಾವೇನು ನಮ್ಮ ಸರ್ಕಾರದ ಅವಧಿಯಲ್ಲಿ ಹಿಂದಿನ ಸರ್ಕಾರದಲ್ಲಿ ಕೆಲವು ತೀರ್ಮಾನವನ್ನು ತೆಗೆದುಕೊಂಡು ವಿಂಡ್ ವಿಚಾರದಲ್ಲಿ ಇರ್ಬೋದು, ಸೋಲಾರ್ ವಿಚಾರದಲ್ಲಿ ಇರ್ಬೋದು, ಆಮೇಲೆ ಏನು ನಾವು ಈ ಬೆಂಗಳೂರು ನಗರದಲ್ಲಿ ಗ್ಯಾಸ್, ಇವತ್ತು ಗ್ಯಾಸ್ನಲ್ಲಿ ವಿದ್ಯುತ್ 24 ವಿತಿನ್ 2 ಮಿನಿಟ್ಸ್ ವಿದ್ಯುತ್ ಶಕ್ತಿ ಹೋದ್ರೆ ಏನು 340 ಮೆಗಾವ್ಯಾಟ್ ಉತ್ಪಾದನೆ ಮಾಡುವಂತ ಒಂದು ತೀರ್ಮಾನವನ್ನು ನಾವು ತೆಗೆದುಕೊಂಡು ಬಹುಶಃ ಎಲ್ಲ ವಿಶ್ವದ ಅನೇಕ ಇಂಡಸ್ಟ್ರಿಯಲಿಸ್ಟು ನಮ್ಮ ರಾಜ್ಯದಲ್ಲಿ ಉತ್ತಮವಾಗಿ ಇಲ್ಲಿ ವಿದ್ಯುತ್ ಶಕ್ತಿ ಸಿಗ್ತದೆ, ನಾವಿಲ್ಲಿ ಬಂಡವಾಳವನ್ನು ಹೂಡ್ಬೋದು, ಇಲ್ಲಿ ವ್ಯವಹಾರವನ್ನು ಮಾಡ್ಬೋದು ಅಂತೇಳಿ ನಂಬಿ ಇವತ್ತು ಬಂದು ಎಲ್ಲ ಕೂಡ ಇಲ್ಲಿ ಬಂಡವಾಳ ಆಗ್ಲಿಕ್ಕೆ ಇವತ್ತು ಎಲ್ಲ ಮುಂದೆ ಬರ್ತಾ ಇದ್ದಾರೆ. ನಾನು ತಮ್ಗೆಲ್ಲ ಹೇಳೋದಿಷ್ಟೇ, ಇವತ್ತು ಈಗ ಕೂಡ ಹೊಸ ಯೋಜನೆಗಳನ್ನ ಹಿಂದೆ ನಾನು ಹೋಗಿ ಆಸ್ಟ್ರಿಯಾಗೆ, ಸ್ವಿಟ್ಜರ್ಲ್ಯಾಂಡ್ಗೆ, ಜರ್ಮನಿಗೆ ಹೋಗಿ ಒಂದು ರಿಪೋರ್ಟ್ ಕೂಡ ಕೊಟ್ಟಿದ್ದೆ. ಇವತ್ತು ಪಂಪ್ ಸ್ಟೋರೇಜ್ ಏನಿತ್ತು, ಪಂಪ್ ಸ್ಟೋರೇಜ್ ಪವರ್, ಅದಕ್ಕೆ ಹೊಸದಾಗಿ ಇವತ್ತು ನಾವು ಪ್ರಾರಂಭವನ್ನ ಮಾಡ್ತಾ ಇದ್ದೇವೆ. ಈಗಾಗಲೇ ನಾವು ಅಲ್ಲಿ ಸೌದತ್ತಿ ತಾವು ಮತ್ತು ವರಾಯಲ್ಲೂ ಕೂಡ ಮಾಡಬೇಕು ಅಂತೇಳಿ ಈಗಾಗಲೇ ನಮ್ಮ ಜಾರ್ಜ್ ಅವರು ಮುಖ್ಯಮಂತ್ರಿಗಳು ತೀರ್ಮಾನವನ್ನು ತೆಗೆದುಕೊಂಡು ಉಳಿಸ್ಕೊಳ್ಳಿಕ್ಕೆ ಇವತ್ತು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇವತ್ತು ನಾವು ಏನು ಸೋಲಾರ್ ವಿಚಾರದಲ್ಲಿ ಪ್ರತಿಯೊಂದು ತಾಲೂಕಿನಲ್ಲೂ ಕೂಡ 20ರಿಂದ 50 ಮೆಗಾವ್ಯಾಟ್ ಮಾಡಬೇಕು ಅಂತ ಹೇಳಿ ಏನ್ ತೀರ್ಮಾನ ನಾವು ಮಾಡ್ದೋ, ಟ್ರಾನ್ಸ್ಮಿಷನ್ ಲಾಸ್ಗೋಸ್ಕರ ರೈತರಿಗೆ ವಿದ್ಯುತ್ ಶಕ್ತಿ ಕೊಡಬೇಕು. ಒಂದ್ ನಿಮಿಷ, ಹಗಲಲ್ಲೇ ನಾವು ವಿದ್ಯುತ್ ಶಕ್ತಿ ಕೊಡಬೇಕು ಅಂತ ಹೇಳಿ ನಾವು ಅವತ್ತಿನ ಕಾಲದಲ್ಲಿ ತೀರ್ಮಾನವನ್ನು ಮಾಡಿ 6 ಗಂಟೆಯಿಂದ 7 ಗಂಟೆ ಕೊಡಬೇಕು ಅಂತ ಹೇಳಿ ಸಿದ್ದರಾಮಯ್ಯನವರು ನನಗೆ ಮಾರ್ಗದರ್ಶನವನ್ನು ಕೊಟ್ಟರು. ಅದನ್ನ ಇವತ್ತು ಟ್ರಾನ್ಸ್ಮಿಷನ್ ಲಾಸ್ಗಳನ್ನು ಅಲ್ಲೇ ಮಾಡಿ, ಅದ್ರ ಜೊತೆಗೆ ರೈತರ ಭೂಮಿಲಿ ಇವತ್ತು ಏನು ಸೋಲಾರಲ್ಲಿ ಒಂದು ಐತಿಹಾಸಿಕ ತೀರ್ಮಾನ ತೆಗೆದುಕೊಂಡೆ. ಒಂದೇ ಜಾಗದಲ್ಲಿ ಯಾವ ರೈತ ಕೂಡ ಅವತ್ತು ರೈತನ ಭೂಮಿ ಬೆಲೆ 50,000 ರೂಪಾಯಿ ಇತ್ತು, ಅವನಿಗೆ ಬರೀ 18,000 ರೂಪಾಯಿ ಅವನಿಗೆ ಬಾಡಿಗೆ ಕೊಟ್ಬಿಟ್ಟು ವರ್ಷಕ್ಕೆ ಇಡೀ ರೈತರು ನಮ್ಮ ಮೇಲೆ ವಿಶ್ವಾಸವನ್ನಿಟ್ಟು ಈ DK Shivakumar ಮಾಡ್ತಾನೆ ಅನ್ನೋದು ನಂಬಿಕೆ ಇಟ್ಕೊಂಡು ಒಂದೇ ಜಾಗದಲ್ಲಿ 13,000 ಎಕರೆಯನ್ನ ಕೊಟ್ಟು ಅವರ ರೈತ ಇವತ್ತು ಕೂಡ ಜಮೀನಿನ ಮಾಲೀಕನಾಗಿದ್ದಾನೆ. ಅವ್ರಿಗೆ ತಿಂಗಳಿಗೆ ಇವತ್ತು 26-27 ಸಾವಿರ ರೂಪಾಯಿ ಇವತ್ತು ಅವನಿಗೆ ವರ್ಷಕ್ಕೆ ಇವತ್ತು ಅವನಿಗೆ ಬರ್ತಾ ಇದೆ. ಈ ಯೋಜನೆ ಇಡೀ ದೇಶದಲ್ಲ, ಇಡೀ ಪ್ರಪಂಚಕ್ಕೆ ಇದೊಂದು ಮಾದರಿಯಾದಂತಹ ಯೋಜನೆ. ಇವತ್ತು ಇಡೀ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಇವತ್ತು ಕರ್ನಾಟಕ ಮಾಡಲನ್ನ, ಕರ್ನಾಟಕ ಮಾದರಿಯನ್ನ ಇವತ್ತು ಫಾಲೋ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಆದ್ರಿಂದ ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ, ಮನುಷ್ಯನ ಹುಟ್ಟು ಆಕಸ್ಮಿಕವಾದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವೇನ್ ಮಾಡ್ತೀವಿ ಅನ್ನೋದು ಮುಖ್ಯ. ಹಂಗೆ ನಾನು ಇಲಾಖೆಯ ಮಂತ್ರಿಯಾಗಿ ಜವಾಬ್ದಾರಿ ಆದ್ಮೇಲೆ ನನ್ನ ಬದುಕಿನಲ್ಲಿ ಇದೊಂದು ಸಾಕ್ಷಿ ಗುಡ್ಡೆಯನ್ನ ಬಿಟ್ಟು ಹೋಗಿದ್ದೇನೆ ಅನ್ನೋದು ಆತ್ಮ ಸಾಕ್ಷಿ ಇದೆ. ಆ ಸಾಕ್ಷಿ ಗುಡ್ಡೆ DK Shivakumar ಅಲ್ಲ ಬಿಟ್ಟಿದ್ದು, ನಿಮ್ಮೆಲ್ಲರ ಸಹಕಾರದಿಂದ, ನಿಮ್ಮೆಲ್ಲರ ಪ್ರಯತ್ನದಿಂದ, ನಿಮ್ಮೆಲ್ಲರ ಹೋರಾಟದಿಂದ, ನಿಮ್ಮೆಲ್ಲರ ಬೆಂಬಲದಿಂದ ಇವತ್ತು ನಾವು ಈ ಕೆಲಸವನ್ನ ಮಾಡಿದ್ದೇವೆ ಅಂತ ಹೇಳ್ಕೊಳ್ಳಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. 35,000 ಜನ, ನಮ್ಮ 35 ಲಕ್ಷ IP ಸೆಟ್ಗಳಿದೆ, 2 ಲಕ್ಷ ಗ್ರಾಹಕರುಗಳಿದ್ದಾರೆ. ಇವತ್ತು ಆ ಗ್ರಾಹಕರ ಬದುಕನ್ನ ಇವತ್ತು ನಿಮ್ಮ ಮೇಲೆ ವಿಶ್ವಾಸ. ನನ್ಗೆ ಗೊತ್ತಿದೆ ನಮ್ಮ ಸರ್ಕಾರಕ್ಕೆ ಏನ್ ಬೇಕಾದ್ರೂ ಶಕ್ತಿ ತುಂಬುವಂಥದ್ದು. ಎಲ್ಲ ರೈತರು, ಎಲ್ಲ ಗ್ರಾಹಕರ ಫೋನ್ ನಂಬರು ನಮ್ಮ ಹತ್ರ ಇಲ್ಲ, ನಿಮ್ಮ ಹತ್ರ ಫೋನ್ ಇದೆ. ನೀವು ಮನ್ಸು ಮಾಡಿದ್ರೆ DK Shivakumar ಮೇಲೂ ಕೇಳಿಸ್ಬೋದು, DK Shivakumar ಕೆಳಕ್ಕೂ ಇಳಿಸ್ಬೋದು. ಅದ್ರ ಮೇಲೆ ನನಗೆ ವಿಶ್ವಾಸ ಇದೆ. ಅಷ್ಟು ವಿಶ್ವಾಸವನ್ನ, ರೈತರ ಬದುಕನ್ನ ಪ್ರತಿಯೊಬ್ರು ಕೂಡ ಯಾವ ಚೀಫ್ ಇಂಜಿನಿಯರ್ಗೂ ಫೋನ್ ಮಾಡೋದಿಲ್ಲ, ಯಾವ ಎಕ್ಸಿಟ್ಗೆ ಮಾಡೋದಿಲ್ಲ, ಪವರ್ ಮ್ಯಾನ್ ಎಲ್ಲಿದ್ದಾನೆ, ಲೈನ್ ಮೇಲೆ ಎಲ್ಲಿದ್ದಾನೆ ಅಂತ ಫೋನ್ ಮಾಡಿ ಮಾಡ್ತಾರೆ. ಸೊ ಹಂಗೆ ನಿಮ್ಗೂ ಕೂಡ ಉಪಕಾರ ಸ್ಮರಣೆ ಇರಬೇಕು, ಉಪಕಾರ ಸ್ಮರಣೆ ಇರ್ಬೇಕು. ನೀವು ಸುಮ್ಮನೆ ಈ ಜ್ಯೋತಿ ಬೆಳೆಸೋದಲ್ಲ, ಇಲ್ಲಿ ಜೈಕಾರ DK DK ಅನ್ನೋದಲ್ಲ, ಹಿಂಗೆ ಮೇಲ್ಗಡೆ DKನ ಈ ಸರ್ಕಾರನ ಮತ್ತೆ ತಂದಿಲ್ ಕೊಂಡ್ರಿಸ್ಬೇಕು. ಆ ಜವಾಬ್ದಾರಿ ಕೂಡ ಇವತ್ತು ನಿಮ್ದು. ಅದು ತಾವು ತಲೆ ತಿಳಿಸ್ಕೊಳ್ಳಿ. ಇಷ್ಟು ಹೇಳಿ ಇವತ್ತು ನಾವೆಲ್ಲ ನಮ್ಮ ದೇಶದ ಜನರನ್ನ ಕಾಪಾಡುವಂತ ಕೆಲಸದಲ್ಲಿ ನಾವೆಲ್ಲ ಹೊರಟಿದ್ದೇವೆ. ಗಡಿಯಲ್ಲಿ ಸೈನಿಕನಿರ್ತಾನೆ, ರಕ್ಷಣೆ ಮಾಡ್ತಾನೆ. ನಮ್ಮ ಶಾಲೆಯಲ್ಲಿ ಶಿಕ್ಷಕ ಇರ್ತಾನೆ, ಕಾರ್ಖಾನೆಯಲ್ಲಿ ನಮ್ಮ ಕಾರ್ಮಿಕ ಇರ್ತಾನೆ, ಹೊಲದಲ್ಲಿ ಕೃಷಿಕ ಇರ್ತಾನೆ, ಮನೆಯಲ್ಲಿ ನಮ್ಮ ತಾಯಿ ಇರ್ತಾರೆ. ಆದ್ರೆ ಏನೇ ಇದ್ರೂ ನೀವು ಕೈಯ ಹಸ್ತಕ್ಕೆ ಒಂದು ಹೆಬ್ಬೆಟ್ಟಿದ್ದಂಗೆ. ಈ ಹೆಬ್ಬೆಟ್ಟು ಇಲ್ಲ ಅಂದ್ರೆ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಂಗೆ ನಮ್ಮ ವಿದ್ಯುತ್ ಇಲಾಖೆಯ ನೌಕರು ಹೆಬ್ಬೆಟ್ಟಿದ್ದಂಗೆ. ಈ ಹೆಬ್ಬೆಟ್ಟನ್ನ ಸರಿಯಾದ ಉಪಯೋಗಿಸ್ಕೊಂಡು ನಾವು ಕೂಡ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ಸಿದ್ದರಾಮಯ್ಯನವರು ಇದನ್ನ ಅಪೋಸಿಷನ್ ಲೀಡರ್ ಆಗಿ ನಾವು 5 ಗ್ಯಾರಂಟಿಗಳನ್ನು ಕೊಟ್ಟು, 5 ಗ್ಯಾರಂಟಿಗಳನ್ನ ಕೊಟ್ಟದ್ದು ಮೊದಲನೇ ತೀರ್ಮಾನ ಮಾಡಿದ್ದು. ನಾನು ಯೋಚನೆ ಮಾಡಿದೆ ಏನ್ ಮಾಡಬೇಕು ಅಂತೇಳಿ.
ಮಾತಾಡಿದೆ. ಆಮೇಲೆ ನಿಮ್ಮ ಹತ್ರ ಮತ್ತೆ ಕೆಲಸ ಮಾಡ್ತಿದ್ದ ಕೆಲವರು ಅಧಿಕಾರಿಗಳ ಹತ್ರ ಚರ್ಚೆ ಮಾಡಿದೆ, ಎಷ್ಟು ಯೂನಿಟ್ ತೀರ್ಮಾನ ಮಾಡಬೇಕು ಅಂತ. ಫಸ್ಟ್ ಮನೆ ಬೆಳಗ್ಬೇಕು ಅಂತೇಳಿ ಗೃಹ ಜ್ಯೋತಿಯನ್ನ ಕೊಟ್ಟು 200 ಯೂನಿಟ್ ಕೊಟ್ಟಂತದ್ದು ಇಡೀ ದೇಶದಲ್ಲಿ ಯಾವ ರಾಜ್ಯದಲ್ಲೂ ಇಲ್ಲ ಅಂತ ತೀರ್ಮಾನ. ಅಂತ ತೀರ್ಮಾನವನ್ನ ಇವತ್ತು 1,60,00,000 ಕುಟುಂಬಗಳಿಗೆ ಉಚಿತವಾಗಿ ಮನೆ ಬಾಗಿಲಿಗೆ ವಿದ್ಯುತ್ ಶಕ್ತಿ ಕೊಡ್ತಾ ಇದೀವಿ ಅಂತಂದ್ರೆ ಅದು ನಿಮ್ಮ ಸಹಕಾರದಿಂದ, ನಿಮ್ಮ ಆಶೀರ್ವಾದದಿಂದ ನಿಮ್ಮ ಸರ್ಕಾರ ಇವತ್ತು ತೀರ್ಮಾನವನ್ನ ಮಾಡಿದೆ ಅನ್ನೋದನ್ನ ಯಾರು ಕೂಡ ನೀವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಹಿಂಗೆ ಬಹಳ ವಿಚಾರ ಇದೆ. ಹಿಂಗೆ ನಾನು ಭಾಷಣ ಮಾಡ್ಕೊಂಡು ಹೋದ್ರೆ ರಾಜಕೀಯ ಭಾಷಣ ಮಾಡ್ದಂಗೆ ಆಯ್ತದೆ, ಜಾಸ್ತಿ ಬೇಡ. ಏನು ಬಲರಾಮ್ ಬೇಡಿಕೆ ಇಟ್ಟಿದ್ದಾರೆ ಅದನ್ನೆಲ್ಲ ಗಮನಿಸಿದ್ದೇವೆ. ಹಿಂದೆ ಏನೇನು ಕೆಲವು ಬೇಡಿಕೆಗಳು ಇಟ್ಟಿದ್ದೆ ಬಹುಶಃ ನೆನಪಿರಬೇಕು. ಪ್ರಮೋಷನ್ ವಿಚಾರ ಬಂತು, OPS ಇರ್ಲಿ, ಅದು ನಮ್ಮ ಪ್ರಣಾಳಿಕೆಯಲ್ಲಿ ಇಟ್ಟಿದ್ದೀವಿ, ಸ್ವಲ್ಪ ಸುಮ್ಮನೆ ಇರಿ, ಅದನ್ನ ಆಮೇಲೆ ಮಾತಾಡೋಣ. ಹಿಂದೆ ಕೂಡ ತಾವೆಲ್ಲ ಗಮನಿಸಿದ್ದೀರಿ, ಪ್ರಮೋಷನ್ ವಿಚಾರ ಬಂದಾಗ ಇಂಜಿನಿಯರ್ಗಳು ಇಲ್ಲಿ ಕೆಲವರೆಲ್ಲ ಇದ್ದಾರೆ. ಒಂದೇ ದಿನ ನಾನು ತೀರ್ಮಾನ ಮಾಡಿದೆ ಇಲ್ಲ ಮಾಡ್ದು. ಹಂಗೆ ಇವತ್ತು ಈ ಸರ್ಕಾರ, ಯಾವಾಗೇ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿದೆ, ನಿಮ್ಮ ಬದುಕಿಗೋಸ್ಕರ, ನಿಮ್ಮ ಶ್ರಮಕ್ಕೋಸ್ಕರ ಇವತ್ತು ನಿಮ್ಮ ನೌಕರಿಗೆ, ನಮ್ಮ KPTCL ನೌಕರರಿಗೆ, BESCOM ನೌಕರಿಗೆ ನೀವು ಇಟ್ಕೊಳ್ಳಿ, IAS ಆಫೀಸರ್ಗೆ ಸಂಬಳ ಬರ್ತದೋ ಈ ಚೀಫ್ ಇಂಜಿನಿಯರ್ಗೂ ಅಷ್ಟೇ ಸಂಬಳ ಬರ್ತದೆ ಅನ್ನೋದು ಕೂಡ ನೀವೆಲ್ಲ ತಲೆಯಲ್ಲಿ ಇಟ್ಕೊಂಡಿರ್ಬೇಕು ನೀವು. ಆ ರೀತಿ ಇವತ್ತು ನಿಮ್ಗೆ ಒಂದು ಉತ್ತಮವಾದಂತಹ ಸಹಾಯವನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ನಿಮ್ಮ ಪ್ರೀತಿ ವಿಶ್ವಾಸ ಯಾವಾಗಲೂ ಇರಲಿ, ಸಂಬಂಧ ಇರಲಿ, ನಿಮ್ಮನ್ನ ಬಿಡುವಂತ ಪ್ರಶ್ನೆನೇ ಇಲ್ಲ. ಈ ಕಾರ್ಯಕ್ರಮಕ್ಕೆ ನಾವು ಬಂದಿದ್ದು ನಿಮ್ಮ ಜೊತೆ ಯಾವಾಗಲೂ ಕೂಡ ಈ ಸರ್ಕಾರ ಇದೆ. ನಿಮ್ಮ ಆಶೀರ್ವಾದ ನಮ್ಮ ಇರಲಿ, ನಮ್ಮ ಕೈ ನಮ್ಮ ಶಕ್ತಿ ನೀವು ಉಳಿಸ್ಕೊಳ್ಬೇಕು ಅಂತೇಳಿ ಪ್ರಾರ್ಥಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇದು Asianet news network ಪ್ರಸ್ತುತಿ.